ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್. ಯುಗಾದಿಗೆ ಮುಂಚೆ ನಾವು ಮಾಡಿರೋ ಮುಂದೆವರು ಮುಂದೆವರು ಅಂತ ಮಾಡ್ತೀವಿ ನಾವು ವರ್ಷ ವರ್ಷ, ಹಸಿರು ಚಪ್ಪರ ಹಾಕಿ ಎಲ್ಲನೂ. ನೋಡಿ, ಇದು ಪೂಜೆ ಮಾಡ್ಕೊಂಬಂದಿರೋದು. ಪೂಜೆ ಮಾಡಿ ಹೊಸ ವರ್ಷ ವರ್ಷವೂ ಕ ಇದು ಕಲ್ಲು ಕಲ್ಲು ಇಟ್ಬಿಟ್ಟು ಕಲ್ಲುಗಳನ್ನೆಲ್ಲ ತೊಳೆದು ಒಳಗಡೆ ಅರಿಶಿನ ಕುಂಕುಮ ಹಚ್ಚಿ, ಆಮೇಲೆ ಪಚ್ಚೆ ಸಾಮಾನೆಲ್ಲ ಪಚ್ಚೆ ಸಾಮಾನೆಲ್ಲ ತೊಗೊಂಡು ಪಚ್ಚೆ ಸಾಮಾನು ಇದು ಮಾಡಿಕೊಂಡು ಅದಕ್ಕೆಲ್ಲನೂ ಹಾಕಿ ಎಡೆ ಹಾಕಿ ಅನ್ನ ಮಾಡ್ಕೊಂಡು ಅನ್ನ ಮಾಡಿ ಅನ್ನ ಮೊಸರು ಎಡೆ ಹಾಕಿ ಅದಕ್ಕೆ ಪಚ್ಚೆ ಸಾಮಾನು ಹಾಕಿ ಮತ್ತು ಕೋಳಿ ಕುಯ್ಕೊಂಡು ಬರ್ತೀವಿ. ಅದು ಯಾವ ಥರ ಮಾಡಿರೋದು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಫಸ್ಟು ನಾಲ್ಕು ಕಡೆ ನಾಲ್ಕು ಕಂಬಗಳು ಉಣ್ಬೇಕು. ನಾಲ್ಕು ಉಣ್ಬಾರ್ದು ಅಂತ ಒಂದು ಸೈಡು ಐದು ಉಣ್ತೀವಿ, ಒಂದು ಎರಡು ಉಣ್ತೀವಿ, ಒಟ್ಟು ಐದು ಒಟ್ಟು ಐದು ಕಂಬಗಳು ಉಣ್ತೀವಿ ನಾಲ್ಕು ಕಡೆಯಿಂದ. ಇವು ನನ್ನ ಮೊಮ್ಮಗ ನನ್ನ ಮೊಮ್ಮಗನೂ ಸಪೋರ್ಟ್ ಮಾಡ್ತಾವನೆ, ಋತಿಕ್ ರಾಜ್ ಅಂತ. ಆಮೇಲೆ ನಮ್ಮ ಮನೆಯವರು ನಮ್ಮ ಮಗ ಎಲ್ಲ ಸೇರಿಕೊಂಡು ಅಗೀತಾ ಇದ್ದಾರೆ, ಕ ಕಂಬಗಳು ಉಣ್ತಾ ಇದ್ದಾರೆ. ಕಂಬಗಳನ್ನ ಅಗೆದು ನೆಲ ಒಂದು ಮೂರಡಿ ಅಗೆದು ಉಣ್ತಾ ಇದ್ದಾರೆ. ನಾಲ್ಕು ಕಡೆ ನಾಲ್ಕು ಕಂಬ ಉಣಿ ಅದ್ರ ಮೇಲ್ಗಡೆ ಚಪ್ಪರ ಹಾಕ್ಬೇಕು. ಚಪ್ಪರ ಅಂದರೆ ಇದು ಹಾಕ್ಬೇಕು, ಈಪ್ಲೀಸ್ ಕಡ್ಡಿಗಳ ಎಲೆಗಳು, ಹಸಿ ಎಲೆಗಳು, ಹಸಿ ಚಪ್ಪರ ಹಾಕೋದು, ಈಪ್ಲೀಸ್ ಎಲೆಗಳು. ಮತ್ತು ಪಕ್ಕದಲ್ಲಿ ರೋಸ್ ತೋಟ ಇದೆ ನೋಡಿರಿ, ಇದು ಎಷ್ಟು ಚೆನ್ನಾಗಿದೆ ರೋಸ್ ತೋಟ. ಫುಲ್ಲು ಎರಡು ಎಕರೆ ಮೂರು ಎಕರೆಗೆ ಹತ್ತತ್ರ ರೋಸ್ ತೋಟ ಇದೆ ಪಕ್ಕದಲ್ಲಿ. ಆಮೇಲೆ ನಾವು ಅದ್ರ ಮೇಲೆ ಹಸಿ ಚಪ್ ಹಸಿ ಇದು ಎಲೆಗಳು ಹೊಚ್ಬಿಟ್ಟು ಬೇವಿನ ಸೊಪ್ಪು. ಇದು ನನ್ನ ಮಗ ಕೋಳಿ ಹಿಡ್ಕೊಂಡಿದ್ದಾನೆ ನೋಡಿರಿ, ಇದು ಕೋಳಿ ಹಿಡ್ಕೊಂಡು ಕೋಳಿ ಕೊಯ್ಬೇಕು. ಕೋಳಿ ಕೊಯ್ಯೋಕ್ಕೆ ಅಂತ ಇದು ನಾನು ಇಲ್ಲಿ ಕಲ್ಲು ಚಿಕ್ಕ ಚಿಕ್ಕ ಕಲ್ಲುಗಳನ್ನ ತೊಗೋತಾ ಇದ್ದೀನಿ. ಅದನ್ನು ಬಕೆಟಲ್ಲಿ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ನಾನು ನನ್ನ ಸೊಸೆ ಇಬ್ಬರು ಸೇರಿಕೊಂಡು ಅರಿಶಿನ ಕುಂಕುಮ ಹಚ್ಚಿ ಪೂಜೆಗಿಡ್ತೀವಿ. ಪೂಜೆಗಿಟ್ಟು ಆಮೇಲೆ ಅದಕ್ಕೆ ಇದು ಏನು ಎಲ್ಲ ಫುಲ್ ಒಳಗಡೆ ಬಗ್ಗಿ ಬಗ್ಕೊಂಡೋಗಿ ಇದು ಮಾಡೋದು. ಸಗಣಿ ನೀರು ಹಾಕಿ ಸಗಣಿ ಕಲಸ್ಬಿಟ್ಟು ನೀರಲ್ಲಿ ಸಗಣಿ ನೀರು ಹಾಕಿ ಚಿಮುಕಿಸ್ತೀವಿ. ಅಲ್ಲೆಲ್ಲ ಸಾರ್ಸೋಕ್ಕೆಲ್ಲ ಕ್ಲೀನ್ ಇಲ್ಲ ಅಲ್ಲಿ ಜಾಗ. ಅದು ರಾಗಿ ಬೆಳೆದಿದ್ವಿ ಇಷ್ಟು ದಿನ, ರಾಗಿದು ಸಣ್ಣ ಸಣ್ಣ ಇದಿರುತ್ತಲ್ಲ ಅದೆಲ್ಲ ಅದ್ರ ಮೇಲೆಲ್ಲ ಇದು ಮಾಡೋಕ್ಕಾಗಲ್ಲ. ಸಗಣಿ ನೀರು ಸ್ವಲ್ಪ ಸಾರಿಸಿ ಇದು ಮಾಡಿ ಚಿಮುಕಿಸ್ತೀವಿ. ಚಿಮುಕಿಸಿ ಚಪ್ಪರ ಹಾಕಿ ಮಾಡ್ತೀವಿ. ಆಮೇಲೆ ಪ ನಮ್ಮ ತೋಟದಲ್ಲಿ ಇದು ಮಾಡ್ತಾಯಿರೋದು. ನಮ್ಮ ತೋಟದಲ್ಲಿ ದೇವ ಮೂಲೆಯಲ್ಲಿ ಮಾಡ್ತಾಯಿರೋದು. ದೇವ ಮೂಲೆಯಲ್ಲಿ ನಾವು ಪ್ರತಿ ವರ್ಷ ಯುಗಾದಿಗೂ ಶಿವರಾತ್ರಿಗೂ ಮಧ್ಯದಲ್ಲಿ ಮಂಗಳವಾರ ಒಂದಿನ ಮಾಡ್ತೀವಿ. ಈ ಮಂಗಳವಾರ ನಾವು ಮಾಡಿದ್ದೀವಿ ಈ ಥರ ಪೂಜೆ. ಮುಂದ್ಯಾವರು ಅಂತಾರೆ ಇದನ್ನು. ಮುಂದ್ಯಾವರು ಅಂದರೆ ಹೊಸ ದಿನಗಳು ಬರೋಕ್ಕೆ ಮುಂಚೆ ಮಾಡೋದನ್ನು ಮುಂದ್ಯಾವರು ಅಂತಾರೆ. ಹೊಸ ದಿನಗಳು ಬರೋಕ್ಕೆ ಮುಂಚೆ ಬರೋದನ್ನು ಮುಂದ್ಯಾವರು ಅಂತ. ಅದಕ್ಕೆ ಹೊಸ ದಿನ ಆದಮೇಲೆ ಹಬ್ಬ ಆದಮೇಲೆ ಮಾಡೋದು ಇದು ಹೊಸ್ತಡುಕು ಅಂತಾರೆ. ನೋಡಿರಿ, ಇಲ್ಲೆಲ್ಲ ಚ ನೋಡಿ, ಇದೆಲ್ಲನೂ ಫುಲ್ಲು ತೋಟ, ರೋಸ್ ತೋಟ ಹೆಂಗೆ ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಸಣ್ಣ ಸಣ್ಣ ರೋಸ್ ಇದನ್ನ ಈಗ ತಾನೇ ಬಿಡ್ತಾ ಇದೆ ಹೂವು. ಬಿಡ್ತಾ ಬಿಟ್ಟಿದೆ, ಬಟ್ ಕಟ್ ಮಾಡಿದ್ದಾರೆ. ಈಗ ಇನ್ನು ಮೊಗ್ಗು ಅಂತ ಮೊಗ್ಗು ಮೊಗ್ಗು ಥರ ಇದ್ದಾವೆ ಎಲ್ಲನೂ ಮೊಗ್ಗಿದ್ದಾವೆ. ಇದರಲ್ಲಿ ಇನ್ನೂ ಕಾಣ್ ಹೂವು ಬಿಟ್ಟಿಲ್ಲ ಇನ್ನು. ಆಮೇಲೆ ನಾವು ಫುಲ್ಲು ಚಪ್ಪರಕ್ಕೆ ಹಸಿದು ಸೊಪ್ಪೆಲ್ಲ ಹಾಕಿ ಒದಿಸಿ ಅದ್ರ ಮೇಲೆ ನೀಟಾಗಿ ಚಪ್ಪರ ಥರ ಗುಡಿ ಥರ ಮಾಡ್ಕೋತೀವಿ. ಒಂದು ಗುಡಿ ತ ಗುಡಿ ಥರ ಮಾಡಿಕೊಂಡು ಗುಡಿ ಥರ ಮಾಡಿ ಅದನ್ನು ಫುಲ್ಲು ಒಳಗಡೆ ಕಲ್ಲುಗಳು ಇನ್ನೊಂದು ಎಲ್ಲನೂ ಇರುತ್ತಲ್ಲ, ಅದರಲ್ಲೆಲ್ಲ ಫುಲ್ಲು ಇದು ಮಾಡ್ತೀವಿ. ಪೂಜೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರ್ತೀವಿ. ವರ್ಷ ವರ್ಷ ಅದೊಂದು ಇದು ಮಾಡ್ತೀವಿ. ಆಮೇಲೆ ನಿಂಬೆಹಣ್ಣಿಂದ ದೃಷ್ಟಿ ತೆಗಿತೀವಿ ನೋಡಿರಿ. ಎಡೆ ಹಾಕಿದ್ದೀವಿ, ಕೋಳಿ ಇದೆ ಇಲ್ಲಿ, ಇದು ಗಂಡು ಕೋಳಿ. ಆಮೇಲೆ ಗಂಡು ಕೋಳಿ ಕೊಯ್ಬೇಕಂತೆ ನೋಡಿರಿ. ಮುಂದೆ ಗುಡಿಯಿಂದ ಮುಂದೆ ಒಂದು ಕಲ್ಲು ಹಾಕಿರ್ತೀವಿ. ಒಳಗಡೆ ನೋಡಿರಿ ಪೂಜೆಗೆ ನೋಡಿರಿ, ಇದು ಫುಲ್ಲು ಒಳಗಡೆ ಒಂದು ಎಡೆ, ಇಲ್ಲೊಂದು ಎಡೆ, ಎರಡು ಎಡೆ ಹಾಕಿರ್ತೀವಿ. ಇಲ್ಲೊಂದು ತೆಂಗಿನಕಾಯಿ, ಇಲ್ಲೊಂದು ಕಾಯಿ ಹೊಡಿತೀವಿ, ಅಲ್ಲೊಂದು ಕಾಯಿ ಹೊಡಿತೀವಿ. ಆಮೇಲೆ ಒಳಗಡೆ ನಿಂಬೆಹಣ್ಣು ದೃಷ್ಟಿ ತೆಗೆದು ನಿಂಬೆಹಣ್ಣು ತುಳಿತೀವಿ. ಆಮೇಲೆ ಎಲ್ಲ ಇದಕ್ಕೆಲ್ಲ ಅಷ್ಟರಲ್ಲೆಲ್ಲ ದೃಷ್ಟಿ ಏನಾದರೂ ದೃಷ್ಟಿ ದೋಷ ಹಂಗೆಲ್ಲ ಆಗಿದ್ರೆ ಹೋಗುತ್ತೆ. ನೋಡಿ ಒಳಗಡೆ ನೋಡಿ ಈ ಥರ ಚಪ್ಪರ ಹಾಕೋದು, ಹಸಿ ಸೊಪ್ಪುಗಳಿಂದ ಕವರ್ ಮಾಡೋದು ಚಪ್ಪರನ. ನೋಡಿರಿ ಈ ಪ್ಲೀಸು, ಆಮೇಲೆ ಈ ಪ್ಲೀಸ್ ಕಡ್ಡಿ, ಎಲೆಗಳು, ರೆಂಬೆಗಳು, ಮತ್ತು ಈ ಏನು ಬೇವಿನ ಸೊಪ್ಪು ರೆಂಬೆಗಳು, ಮತ್ತು ಅಕ್ಲಿ ಸೊಪ್ಪು, ಮೇಯ್ನ್ ಅಕ್ಲಿ ಸೊಪ್ಪು, ಹೊಂಗೆ ಸೊಪ್ಪು ಇಷ್ಟು ಇರಲೇಬೇಕು ಕಂಪಲ್ಸರಿ. ಹೊಂಗೆ ಸೊಪ್ಪು ಆಮೇಲೆ ಅಕ್ಲಿ ಸೊಪ್ಪು ಎರಡನ್ನೂ ಹಾಕಿದ್ದೀವಿ ನೋಡಿರಿ. ಇದೆಲ್ಲ ನಮ್ಮ ತೋಟದ ಪಕ್ಕದಲ್ಲಿ ಹೈವೇ ರೋಡ್ ಹೋಗಿದೆ. ಅದು ಹಾಗೆ ನಮ್ಮ ಸೊಸೆ ಅದು ನಮ್ಮ ಅಲ್ಲಿರೋದು. ಹಂಗೇನೇ ನೋಡಿರಿ ಇದೆಲ್ಲ ಫುಲ್ಲು ನೋಡಿ ಮುಂದೆಗಡೆ ಮಾಡಿರೋ ಪೂಜೆ ಇದು. ಕೋಳಿ ಕೋಳಿ ತಲೆ ಅಲ್ಲಿಟ್ಟಿದ್ದೀವಿ ದೇವ್ರಿಗೆ ನೈವೇದ್ಯಕ್ಕೆ ಅಂತ. ಆಮೇಲೆ ನೋಡಿ ಒಳಗಡೆ ಪೂಜೆ ಮಾಡಿರೋದು ಇದು. ನೋಡಿ ಕಲ್ಲಿಟ್ಟು ಕಲ್ಲುಗಳಿಗೆ ಎಲ್ಲರನ್ನೂ ಅರಿಶಿನ ಕುಂಕುಮ ಹಚ್ಚಿ ಇದೆಲ್ಲ ಹಾಕಿ ನೀಟಾಗಿ ಎಡೆ ಹಾಕಿ ನಿಂಬೆಹಣ್ಣಿಟ್ಟು ಪೂಜೆ ಮಾಡಿದ್ದೀನಿ. ಪೂಜೆ ಮಾಡಿಕೊಂಡು ಎಲ್ಲರೂ ನಮಸ್ಕಾರ ಹಾಕ್ಕೊಂಡು ಬರ್ತೀವಿ. ದೀಪ ಅಂಟಿಸಿ ಎಲ್ಲ ಮಾಡ್ಕೊಂಡು ಬರ್ತೀವಿ. ಕರ್ಪೂರ ಹಚ್ಚಿ ಎಲ್ಲನೂ ಲಾಸ್ಟಲ್ಲಿ ಕರ್ಪೂರ ಹಚ್ಚಿ, ಲಾಸ್ಟ್ ನಮ್ಮ ಮನೆಯವ್ರು ಲಾಸ್ಟಲ್ಲಿ ಕರ್ಪೂರ ಹಚ್ತಾರೆ. ನಮ್ಮದೆಲ್ಲ ಪೂಜೆ ಮುಗಿಸ್ಕೊಂಡು ಬರ್ತೀವಿ. ನೋಡಿರಿ ಪೂಜೆ ಒಳಗಡೆ ಮಾಡಿರೋದು ಇದು, ಎಡೆ ಹಾಕಿ ಎಲ್ಲ ಮಾಡ್ಕೊಂಡು ಬಂದಿರೋದು, ಈಚೆ ಕಡೆ ಹಾಕಿರೋದು ಇದು. Bye friends, okay friends, bye friends. ಪೂಜೆ ಮುಗಿಸ್ಕೊಂಡು ಹೊರಟಿದ್ದೀವಿ ಈಗ, ನಾವು ಜರ್ನಿಲಿದ್ದೀವಿ, ವಾಪಸ್ ಬರ್ತಾಯಿದ್ದೀವಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡಿರೋರೆಲ್ರಿಗೂ ಈ ಪೂಜೆ ನೀವು ಮಾಡೋದನ್ನ ಏನಾದರೂ ಹೇಳಬೇಕು ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ ಹೇಳಿ ಇದು ಮಾಡ್ಕೊಳ್ಳಿ. ನೀವು ನೀವು ಮಾಡೋಂಗಿದ್ರೆ ಹೇಳಿ ನನಗೆ. ನೀವು ಮಾಡೋ ಥರ ಇದ್ದರೆ ನನಗೆ ಕಮೆಂಟಲ್ಲಿ ಯಾವ ಎಲ್ಲ ಏನು ಅಂತ ಹೇಳಬೇಕು ಅನ್ಸುತ್ತೋ ಅದು ಹೇಳಿ. Thank you friends, bye, thank you.